ಕಲಾಪ ನಿಯಮಗಳ ಪ್ರಕಾರ ನಡೀತಾ ಇಲ್ಲ ಅಂತ ಹೇಳಿ Chalavadi Narayanaswamy ವಿಧಾನ ಪರಿಷತ್ನಲ್ಲಿ ರೂಲ್ ಬುಕ್ಕನ್ನೇ ಹರಿದು ಹಾಕ್ಬಿಟ್ಟಿದ್ದಾರೆ. ಕಲಾಪ ರೂಲ್ಸ್ ಪ್ರಕಾರ ನಡೀತಾ ಇದೆಯಾ ಇಲ್ಲಿ? ರೂಲ್ಸ್ ಪ್ರಕಾರ ಕಲಾಪ ನಡೆದೇ ಇದ್ದ ಮೇಲೆ ರೂಲ್ ಬುಕ್ ಯಾಕ್ರಿ ಬೇಕು ಅಂತ ಹೇಳಿ ವಿಧಾನ ಪರಿಷತ್ನಲ್ಲಿ ಮೇಲ್ಮನೆ ಪ್ರತಿಪಕ್ಷದ ನಾಯಕ Chalavadi Narayanaswamy ಏನು ಮಾಡ್ತಾರೆ, ರೂಲ್ ಬುಕ್ ಯಾಕೆ ಇಟ್ಟಿದ್ದೀರಿ ನೀವು ಅಂತೇಳಿ ರೂಲ್ ಬುಕ್ಕನ್ನೇ ಹರಿದು ಹಾಕಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಇಲ್ಲಿ Chalavadi Narayanaswamy ಅವರ ಈ ನಡೆಯನ್ನು ಕಾಂಗ್ರೆಸ್ ಸದಸ್ಯರು ಒಂದು ಕಡೆ ಖಂಡಿಸಿದ್ದಾರೆ. ಡೌನ್ ಡೌನ್ ಬಿಜೆಪಿ ಅಂತೇಳಿ ಕಾಂಗ್ರೆಸ್ ನಾಯಕರು ಘೋಷಣೆ ಕೂಗಿದ್ದಾರೆ. ವಿಪಕ್ಷ ನಾಯಕರಿಗೆ ಧಿಕ್ಕಾರವಿರಲಿ ಅಂತ ಹೇಳಿ ಘೋಷಣೆ ಕೂಗಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಕ್ಷಮೆ ಕೇಳಬೇಕು, ರೂಲ್ ಬುಕ್ಕನ್ನು ಹರಿದು ಹಾಕಿರತಕ್ಕಂಥ Chalavadi Narayanaswamy ಕ್ಷಮೆ ಕೇಳಲೇಬೇಕು ಅಂತ ಹೇಳಿ ಕಾಂಗ್ರೆಸ್ ನಾಯಕರು ಆಗ್ರಹ ಮಾಡಿದ್ದಾರೆ. ವಿಧಾನ ಪರಿಷತ್ನಲ್ಲಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗದ್ದಲ ಕೋಲಾಹಲ ನಡೆದಿದೆ.
ಸರ್, ಈ ರೂಲ್ ಬುಕ್ಕಿಗೆ ಏನ್ ಬೆಲೆ ಇಲ್ವಾ?
ತಿಳಿಸಿದ್ದಾರೆ. ಏಕೆಂದ್ರೆ RTO ಕಚೇರಿ ತಮ್ಮ ಮುಖ್ಯ ಕಾರ್ಯಗಳಲ್ಲಿ ಕಾನೂನುಗಳಲ್ಲಿ ಅನುಮೋದಿಸಿದ ಮಿತಿ ಮೀರಿದ ಭಾರವನ್ನು ಹೊತ್ತು ವಾಹನಗಳ ತಪಾಸಣೆ ಒಳಗೊಂಡ ಹಾಗೂ ವಿರೋಧ ಪಕ್ಷದ ನಾಯಕರೇ,
ಈ ರೂಲ್ ಬುಕ್ಕಿಗೆ ಏನ್ ಬೆಲೆ ಇಲ್ವಾ? ಇದಕ್ ಬೆಲೆ ಇಲ್ಲ ಅಂತಂದ್ರೆ ಅದು ಬಿಸಾಕ್ರೆ ಯಾಕೆ ಬೇಕಿದು? ಈ ರೂಲ್ ಬುಕ್ ಯಾಕೆ ಬೇಕಿದು? ರೂಲ್ ಬುಕ್ ಪ್ರಕಾರ ಹೋಗ್ಬೇಕು ನಾವು. ಬೇಕಾಗಿಲ್ಲ ಅಂತಂದ್ರೆ ಬಿಡಿ. ಏನಿದು ಇಷ್ಟ ಬಂದಂಗೆ ಇಷ್ಟ ಸರ್, ಈ ರೂಲ್ ಬುಕ್ಕಿಗೆ ಏನ್ ಬೆಲೆ ಇಲ್ವಾ?
ತಿಳಿಸಿದ್ದಾರೆ. ಏಕೆಂದ್ರೆ RTO ಕಚೇರಿ ತಮ್ಮ ಮುಖ್ಯ ಕಾರ್ಯಗಳಲ್ಲಿ ಕಾನೂನುಗಳಲ್ಲಿ ಅನುಮೋದಿಸಿದ ಮಿತಿ ಮೀರಿದ ಭಾರವನ್ನು ಹೊತ್ತು ವಾಹನಗಳ.
ಈ ರೂಲ್ ಬುಕ್ಕಿಗೆ ಏನ್ ಬೆಲೆ ಇಲ್ವಾ? ಇದಕ್ ಬೆಲೆ ಇಲ್ಲ ಅಂತಂದ್ರೆ ಅದು ಬಿಸಾಕ್ರೆ ಯಾಕೆ ಬೇಕಿದು? ಈ ರೂಲ್ ಬುಕ್ ಯಾಕೆ ಬೇಕಿದು?
ರೂಲ್ ಬುಕ್ ಹರಿದು ಹಾಕಿರುವಂತಹ Chalavadi Narayanaswamy ವಿರುದ್ಧವಾಗಿ ಸಭಾಪತಿಗಳು ಗರಂ ಆಗಿದ್ದಾರೆ. ವಿಪಕ್ಷ ನಾಯಕರೇ, ನೀವು ಎಡವಿದ್ದೀರಿ, ರೂಲ್ ಬುಕ್ ಹರಿಯೋದಿದೆಯಲ್ಲ ಇದು ಸರಿಯಾದಂಥ ಕ್ರಮ ಅಲ್ವೇ ಅಲ್ಲ, ವಿಷಾದ ವ್ಯಕ್ತಪಡಿಸಿ ನೀವು ಇದ್ರ ಬಗ್ಗೆ ಅಂತೇಳಿ ಸಭಾಪತಿ ಬಸವರಾಜ್ ಹೊರಟ್ಟಿ ಸೂಚನೆ ಕೊಟ್ಟಿದ್ದಾರೆ. ಅಲ್ಲಿ ಕ್ಷಮೆ ಕೇಳದೇ ಇದ್ದರೆ ಹೊರಗಡೆ ಹಾಕಿ ಅಂತೇಳಿ ಕಾಂಗ್ರೆಸ್ ಒಂದು ಕಡೆ ಆಗ್ರಹ ಮಾಡಿದೆ.
ನಾವು ಮಾಡಿದಂಥ ನಿಯಮಗಳು, ನಾವೇ ರಚನೆ ಮಾಡಿದಂಥ ನಿಯಮಗಳು, ಈ ನಿಯಮಗಳನ್ನು ಹರಿದು ಹಾಕೋದು ಸೂಕ್ತವಲ್ಲ. ದಯಮಾಡಿ ವಿರೋಧ ಪಕ್ಷ ನಾಯಕರ ಇದನ್ನು ಹರಿದು ಹಾಕೋದು ಸರಿಯಲ್ಲ, ಅದನ್ನು ಹರಿದು ಹಾಕಬಾರ್ದು. ಇದನ್ನು ನಾವು ಮಾಡಿದಂಥ ನಿಯಮ. ನಮಗಿದೊಂದು ಏನಂದ್ರೆ ನಮಗೂ ಅದೊಂದು ಇದಿದ್ದಂಗೆ, ಏನು ಸಂವಿಧಾನ ಇದ್ದಂಗೆ. ಇದನ್ನು ನಾವು ಹರಿದು ವಿರೋಧ ಪಕ್ಷ ನಾಯಕರಂತ ತಾವು ಜವಾಬ್ದಾರಿ ಸ್ಥಾನದಲ್ಲಿದ್ದಂಥವ್ರು ಇದನ್ನು ಮಾಡಬಾರ್ದು. ದಯಮಾಡಿ ಇದರಲ್ಲಿ ನೀವು ಸ್ವಲ್ಪ ಎಡವೀರಿ ಅಂತ ನಾನು ಭಾವನೆ ಮಾಡ್ತೀನಿ. ಅದಕ್ಕೆ.
ಇಷ್ಟ ಬಂದಂಗೆ ಗೂಂಡಾಗಿರಿ ಮಾಡೋದು ಏನಿದು ಒಪ್ಪಾಗಿಲ್ಲ. ಏನ್ ಈ ರೀತಿ ಮಾಡ್ತಾರೆ? ಹೆಂಗ್ ನಡಿಬೇಕು ಸದನ? ನಮ್ಮ ಮೇಲೆ ಅಪವಾದ ಮಾಡೋದು.
ವಿಧಾನಸಭೆಯಲ್ಲಿ ಫೋನ್ ಟ್ಯಾಪಿಂಗ್ ಬಗ್ಗೆ ಗದ್ದಲ ಇದ್ದಿತ್ತು. ನಮ್ಮ ಸರ್ಕಾರ ಫೋನ್ ಟ್ಯಾಪ್ ಮಾಡಲ್ಲ ಅಂತ ಹೇಳಿ ಸಿಎಂ ಒಂದು ಕಡೆ ಹೇಳ್ತಾರೆ. ವಿಪಕ್ಷ ನಾಯಕರ ಫೋನ್ ಟ್ಯಾಪ್ ಮಾಡಿಯೇ ಇಲ್ಲ ಅಂತ ಒಂದು ಕಡೆ ಸಿಎಂಎ ಮಾತಾಡ್ತಾರೆ. ಇಲ್ಲಿ ನಾವು ಯಾಕಪ್ಪ ವಿಪಕ್ಷ ನಾಯಕರ ಫೋನ್ ಕದ್ದಾಲಿಕೆ ಮಾಡೋಣ, ಅವ್ರು ಯಾರ ಜೊತೆ ಫೋನ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಕದ್ದು ಕದ್ದು ನಾವ್ಯಾಕೆ ಕೇಳಿಸ್ಕೊಳ್ಳೋಣ ಅಂತ ಕೆಲಸ ನಮ್ಮ ಸರ್ಕಾರ ಮಾಡಲ್ಲ.
ಕೇಂದ್ರದಿಂದ ರಾಜ್ಯಪಾಲರಿಗೆ ಆ ಥರ ಕಾಲ್ ಬಂದಿರಬಹುದು ಹೀಗಂತ ಎಚ್ ಕೆ ಪಾಟೀಲರು ಹೇಳಿದ್ದಾರಷ್ಟೇ. ರಾಜ್ಯಪಾಲರ ಭಾಷಣದ ಮೇಲೆ ಮಾತನಾಡಿ ಸುಮ್ಮನೆ ಕಾಲಹರಣ ಮಾಡೋದಕ್ಕೆ ಚರ್ಚೆ ಮಾಡಬೇಡಿ, ಬೇಕು ಅಂದರೆ ತನಿಖೆ ಮಾಡಿಸೋಣ ಅಂತೇಳಿ ಸಿಎಂ ಹೇಳ್ತಾರೆ. ನಾವೇ ರಾಜ್ಯಪಾಲರನ್ನ ಹ್ಯಾಂಡ್ ಶೇಕ್ ಮಾಡಿ ಕಳಿಸಿದ್ದೇವೆ, ರಾಜ್ಯಪಾಲರಿಗೆ ಎಲ್ಲೂ ಅಗೌರವ ನಾವು ತೋರಿಸಿಲ್ಲ, ರಾಷ್ಟ್ರಗೀತೆಗೆ ಗೌರವ ಕೊಡದೆ ಹೋಗಿದ್ದು ಸರಿನಾ ಅಂತ ಬಿಜೆಪಿ ನಾಯಕರಿಗೆ ಸಿಎಂ ಸಿದ್ದರಾಮಯ್ಯ ತಿರುಗೇಟು ಕೊಟ್ಟಿದ್ದಾರೆ.
ಯಾವ ಆಧಾರದ ಮೇಲೆ ಕಾನೂನು ಸಚಿವರು ಒಂದಲ್ಲ ಎರಡು ಸರ್ತಿ ಹೇಳ್ತಾರೆ ಗವರ್ನರಿಗೆ ಹೋಮ್ ಮಿನಿಸ್ಟರ್ ಫೋನ್ ಬಂದಿದೆ ಅಂತ ಹೇಳಿ? ಮುಖ್ಯಮಂತ್ರಿಗೆ ನೀವು ಪರ್ಮಿಷನ್ ಕೊಟ್ಟಿದ್ರೆ ಹೇಳ್ರಿ, ಯಾವ ಇದ್ರ ಪ್ರಕಾರ ನೀವು ಪರ್ಮಿಷನ್ ಕೊಟ್ಟಿದ್ದೀರಾ? ಯಾವ ಕಾನೂನಿನ ಪ್ರಕಾರ ಪರ್ಮಿಷನ್ ಕೊಟ್ಟಿದ್ದೀರಾ?
ನಾನು ಅವ್ರಿಗೆ ಹೇಳಿಲ್ಲ. ನಂಬರ್ 1, ನಮ್ಮ ಸರ್ಕಾರ ಯಾರ್ದು ಕೂಡ ಟೆಲಿಫೋನ್ ಟ್ಯಾಪಿಂಗ್ ಮಾಡಲ್ಲ.
ಹೇಗೆ ಹೇಳ್ತಾರೆ ಸರ್ ಅವರು?
ಗೊತ್ತಾಯ್ತಾ? ಯಾರ್ದು ಮಾಡಲ್ಲ, ವಿರೋಧ ಪಕ್ಷದವ್ರದ್ದು ಮಾಡಲ್ಲ, ನಮ್ಮ ಪಕ್ಷದವ್ರದ್ದು ಮಾಡಲ್ಲ, ಯಾರ್ದು ಮಾಡಲ್ಲ. ನಂಬರ್ 1, ಇದು ಓನ್ಲಿ ಇನ್ಫರೆನ್ಸ್ ಅಷ್ಟೇ. ಅದೇ ಅದೇ ಅದು ಅದರಿಂದ ಹೈಕಮಾಂಡ್ನಿಂದ ಬಂದಿರಬಹುದು ಅಂತಕ್ಕಂಥ ಹೇಳಿದ್ದಾರೆ.
ನೀವೇ ಉತ್ತರ ಕೊಟ್ಟಿದ್ದೀರಾ, ಈ ಪ್ರಾಬ್ಲಮ್ ರೈಸ್ ಆಗ್ತಾ ಇರ್ಲಿಲ್ಲ.
ಏನೇನು
ಅದು ಇನ್ಫರೆನ್ಸ್ ಅಂತ ನೀವೇನ್ ಹೇಳಿದ್ರಲ್ಲ, ಅದು ನೀವೇ ಹೇಳ್ಬಿಟ್ಟಿದ್ರೆ ಈ ಪ್ರಾಬ್ಲಮೇ ರೈಸ್ ಆಗ್ತಾ ಇರ್ಲಿಲ್ಲ.
ಇನ್ಫರೆನ್ಸ್ ಅಯ್ಯ.
ನೋ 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 ನೋ, ಅವ್ರು ಬಹಳ.